ನನ್ನ ಚಿಕ್ಕ ಕೈತೋಟ, ಅದ್ರಲ್ಲಿ ಹೂ ಬಿಟ್ಟ ತಕ್ಷಣ ನೋಡ್ತೀನಲ್ವ, ತಕ್ಷಣ ನಿಮಗೆಲ್ಲ ಅದನ್ನು ತೋರಿಸ್ಬೇಕು ಅನಿಸುತ್ತೆ, ಹಾಗಾಗಿ ತೋರಿಸ್ತೀನಿ. ಇದು ಸೀಸನ್ನ ಅಥವಾ ಎಲ್ಲಿವರೆಗೂ ಬಿಡುತ್ತೆ ಗೊತ್ತಿಲ್ಲ. ನಾನು ಹೂವಿನ ಗಿಡನ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಜಾಸ್ತಿ ನಾನು ಔಷಧಿಯುಕ್ತ ಗಿಡಗಳನ್ನೇ ಹಾಕೋದು. ಇದಿದೆಯಲ್ಲ ತುಂಬೆ ಸೊಪ್ಪಿನ ಗಿಡನೂ ಉಟ್ಕೊಂಡಿದೆ, ಅದೇ ಅದಾಗದೇ ಉಟ್ಕೊಂಡಿರೋದು ತುಂಬೆ ಸೊಪ್ಪು. ಎಷ್ಟು ಕಹಿ ಗೊತ್ತಾ ಅದನ್ನೆಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಪ್ಪ ಅದನ್ನು ನಮಗೆ ಕೆಮ್ಮಾದಾಗ ತುಂಬೆ ಸೊಪ್ಪಿನ ಗಿಡ ಇದೆ, ಅದರದ್ದು ಕಷಾಯ ಮಾಡಿ ಕುಡಿಸೋದು. ಕುಡಿಸ್ಬಿಟ್ಟು ತಕ್ಷಣ ಬೆಲ್ಲ ಕೊಟ್ಬಿಡೋದು. ಇವೆಲ್ಲ ನೋಡಿದಾಗ ಅದು ನೆನಪಾಗತ್ತೆ. ಜಾಸ್ತಿ ನಾನು ಔಷಧಿಯುಕ್ತ ಗಿಡಗಳನ್ನೇ ಬೆಳೆಸಿರೋದು. ಮತ್ತು ಇಲ್ಲಿ ಇಲ್ಲಿ ಬಂದರೆ ಇದೆಲ್ಲ ಮಳೆ ನೀರು ಹೋಗ್ತಾ ಇಲ್ಲ. ಆಮೇಲೆ ಪಾಟಿಗೆ ಹಾಕ್ತೀವಲ್ಲ, ಆ ನೀರಿಂದೆಲ್ಲ ಕಲೆ, ಅದು ಅದು ಹೋಗೋಕೆ ನೀರು ಹೋಗೋಕೆ ದಾರಿನೇ ಮಾಡಿಲ್ಲ ಅವರು. ಇದು ಅದಾಗೋದು ಉಟ್ಕೊಂಡಿರೋದು, ಅದು ನೆಲನೆಲ್ಲಿ ಅಂತ ಪಾಟಲ್ಲಿ ಅಮೃತ ಬಳ್ಳಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ನೆಲನೆಲ್ಲಿ ಕಾಣ್ತಿದೆಯಲ್ಲ, ಇದು ನೆಲನೆಲ್ಲಿ ಅದಾಗದು ಹುಟ್ಟೋದು. ಇದು ಒಂದೆಲಗ ಎಷ್ಟು ಚೆನ್ನಾಗಿ ಬಂದಿದೆ. ಈ ನಡುವೆ ನಾನೇನು ತಿಂತಾ ಇಲ್ಲ. ಪೇರ್ಲೆ ಗಿಡ ಒಂದು ಹಾಕಿದೆ, ಮೊನ್ನೆ ಸಿಕ್ಕಿತ್ತು ಅದೊಂದು ಹಾಕಿದೆ. ನಾನು ಸ್ವಲ್ಪ ಜಾಸ್ತಿ ಔಷಧಿಯುಕ್ತ ಗಿಡಗಳನ್ನೇ ಹಾಕೋದು.
ಇದು ನಿನ್ನೆ ಇಡ್ಲಿ ಮಾಡಿದ್ದೆ, ಇನ್ನು ಇಷ್ಟು ಇಟ್ಟಿದೆ, ಅದಕ್ಕೆ ದೋಸೆ ಮಾಡಬೇಕು.
ಇದು
ಮತ್ತು ಇದು ಹೀರೆಕಾಯಿ ಸಿಪ್ಪೆ, ಇನ್ನು ಸ್ವಲ್ಪ ಹೀರೆಕಾಯಿ ಇದೆ ನಿನ್ನೆ ತಂದಿದ್ದು, ಸಿಪ್ಪೆ ಎಲ್ಲ ಎರೆದು ಚಟ್ನಿ ಮಾಡಬೇಕು. ಕಾಳು ಮೊಳಕೆ ಕಟ್ಟಿದ್ದೆ, ಇದು ಹೀರೆಕಾಯಿ ಹಾಕಿ ಪಲ್ಯ ಮಾಡಬೇಕು. ಸಾರಿದೆ, ಬೇಳೆ ಸಾರು, ನಿನ್ನೆ ಇಡ್ಲಿ ಮಾಡಿದ್ದು. ಗೈಸ್, ಇದು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಕಾಯಿ, ಹೀರೆಕಾಯಿ ಸಿಪ್ಪೆ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಮಿಕ್ಸಿಗೆ ಹಾಕಿದ್ರೆ ಚಟ್ನಿ ರೆಡಿಯಾಗುತ್ತೆ. ನಿನ್ನೆದು ಇಡ್ಲಿ ಮಾಡಿದ್ದೆ, ಹಿಟ್ಟಿತ್ತು, ಸ್ವಲ್ಪ ಹಿಟ್ಟು ಇತ್ತು, ಅದಕ್ಕೆ ದೋಸೆ ಮಾಡ್ಕೊಳ್ಳೋದು. ಮತ್ತು ಹೀರೆಕಾಯಿ ಸಿಪ್ಪೆನ ತೆಗೆದಿಟ್ಟಿದ್ದೆ, ಅದನ್ನು ಹಾಕಿ ಮಾಡೋದು. ನನಗೆ ಪ್ಯಾನ್ ತುಂಬ ಇಷ್ಟ ಆಮ್ಲೆಟ್ ಮಾಡೋದಕ್ಕೆ, ಈ ಥರ ಹುರಿಯೋದಕ್ಕೆ. ಸೀ ತಳ ಸೀಯಲ್ಲ, ಸೀದೋಗಲ್ಲ.
ಇದು ಹೀರೆಕಾಯಿ ಸಿಪ್ಪೆ ಎಲ್ಲ ಎರೆದಿದ್ದೀನಿ. ಇದು ಕಾಳು ಜೊತೆ ಹಾಕಿ ಪಲ್ಯ ಮಾಡಬೇಕು. ಈ ಸಿಪ್ಪೆನ ಚಟ್ನಿ ಮಾಡಿದ್ದೀನಿ ದೋಸೆಗೆ ಇವತ್ತು. ಚಟ್ನಿ ರೆಡಿ, ಹೀರೆಕಾಯಿ ಚಟ್ನಿ ರೆಡಿ. ಯಾರ ಮಗಳು ಇವಳು? ನಾನು ಹಿಂಗೆಲ್ಲ ಹಾಡು ಹೇಳ್ಕೊಂಡು ಹಿಂಗೆಲ್ಲ ಮಾಡ್ತೀರಲ್ಲ, ಏನಪ್ಪ ಚೈಲ್ಡಿಶ್ ಥರ ಆಡ್ತಾರೆ ಅಂತ ಅನ್ಕೊತೀರ. ಆ ಥರ ಚೈಲ್ಡಿಶ್ ನಿಮಗೆ ಎಷ್ಟೇ ಏಜ್ ಆದರೂ ಮನಸ್ಸನ್ನು ಮಗು ಥರ ಇಟ್ಕೋಬೇಕು, ಯಾವಾಗಲೂ ಖುಷಿಯಾಗಿರಬೇಕು. ನನ್ನ ಥರ ಚೈಲ್ಡ್ ಚೈಲ್ಡ್ ಥರ ಆಡೋದನ್ನು ನೋಡಿದಾಗ ನಿಮಗೂ ಕೂಡ ಖುಷಿಯಾಗುತ್ತಲ್ವ? ಒಳ್ಳೆ ಮನಸ್ಸಿರೋರಿಗೆ ಖುಷಿಯಾಗುತ್ತೆ, ಕೆಟ್ಟ ಮನಸ್ಸಿರೋರಿಗೆ ಜಲಸ್ ಪಡ್ತಾರೆ ಅಷ್ಟೇ.
ಗೈಸ್, ಇದು ಗಾಣದ ಎಣ್ಣೆ. ನಾನು ಯೂಶ್ವಲಿ ಸೂರ್ಯಕಾಂತಿ ಎಣ್ಣೆನೇ ಬಳಸೋದು. ಒಂದು ಕಡೆ ಶಾಪಲ್ಲಿ ಸೂರ್ಯಕಾಂತಿ ಎಣ್ಣೆ ಸಿಕ್ತು, ಅದನ್ನೇ ಕುಸುಬೆ ಎಣ್ಣೆ ಮತ್ತು ಸೂರ್ಯಕಾಂತಿ ಎಣ್ಣೆನೇ ನಾನು ಬಳಸೋದು. ಅದು ಎಣ್ಣೆ ಸ್ಟವ್ ಹಚ್ಬಿಟ್ಟು ಎಣ್ಣೆ ಹಾಕೋದೇ ಲೇಟಾಯಿತು. ಅದು ಕ್ಯಾಪ್ ಹಾಕಿದರೆ ತೆಗೆಯೋದು, ಅದಕ್ಕೆ ಬಾಣಲಿನೇ ಸ್ವಲ್ಪ ತಳ ಹಿಡಿದ್ಬಿಡ್ತು, ಕೆಂಪಾಗ್ಬಿಡ್ತು. ಇದು ಹೀರೆಕಾಯಿ ಮತ್ತು ಕಾಳುಗಳು ಹಾಕಿ ಪಲ್ಯ.
ಅರಿಶಿನ, ಇದು ಅರಿಶಿನ ಹಾಕಬೇಕು. ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಹೆಸರು ಕಾ ಇದು ಎಲ್ಲ ಕಾಳುಗಳು ಹಾಕಿ ಮೊಳಕೆ ಕಟ್ಟಿದೆ. ಅದಕ್ಕೆ ಹೀರೆಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಸಾಂಬಾರು ಪುಡಿ, ಖಾರದ ಪುಡಿ, ಬೇಕಿದ್ದರೆ ಕಾಯಿ ಹಾಕ್ಕೋಬೋದು. ಅದಕ್ಕೆ ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ನನ್ನ ಮಗಳು ಜಿಮ್ಮಿಗೆ ಹೋಗ್ತಿದ್ದಾಳಲ್ಲ, ಅವಳಿಗೆ ಪ್ರೋಟೀನ್ ಬೇಕು, ಹಾಗಾಗಿ ಡೈಲಿ ಒಂದೊಂದು ಪಲ್ಯ ಇರಲೇಬೇಕು. ಇದಕ್ಕೆ ನಾನು ಹುಚ್ಚೆಳ್ಳು, ಎಳ್ಳು, ಕಡಲೆ ಕಡಲೆ ಬೀಜ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಆ ಮನೇಲಿ. ಆ ಮನೆ ಶಿಫ್ಟ್ ಆಗಬೇಕಾದ್ರೆ ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಈಗ ಮತ್ತೆ ಮಾಡ್ಕೊಂಡಿದ್ದೀನಿ. ಆ ಪುಡಿ ಲಾಸ್ಟಲ್ಲಿ ಹಾಕಬೇಕು.
ಇದು ಹುಚ್ಚೆಳ್ಳು, ಎಳ್ಳು, ಕಡಲೆ, ಕಡಲೆ ಬೀಜ ಹಾಕಿ ಪೌಡ್ರ್ ಮಾಡಿರೋದು, ಪಲ್ಯಕ್ಕೆ ಹಾಕೋದು. ಗಾಜಿನ ಬಾಟ್ಲಲ್ಲಿ ಹಾಕಿದ್ದೆ ಆಯಿತಾ, ಅದು ಮನೆ ಶಿಫ್ಟ್ ಮಾಡುವಾಗ ಎಲ್ಲೋ ಕಳೆದೋಯ್ತು, ಹಾಗಾಗಿ ಇದು ಹೊಸ್ದಾಗಿ ಮಾಡ್ಕೊಂಡಿದ್ದು.
ಕೂದಲು ಬಿಟ್ಕೊಂಡಿದ್ದೆ ಆಯಿತಾ, ತುಂಬ ಸೆಕೆ ಆಗ್ಬಿಡ್ತು, ಅದಕ್ಕೆ ಕೂದಲನ್ನು ಎತ್ತಿ ಕಟ್ಕೊಂಡಿದ್ದೀನಿ. ಈ ಸೀರೆ ಈಗ ನಮ್ಮ ಪತಿ ಇರೋದಲ್ಲ, ಅದಕ್ಕೆ ನಮ್ಮ ತಮ್ಮ ಉಡ್ಸಿರೋದು. ಈ ಸೀರೆ ಈ ಅಪ್ಪ ಅಮ್ಮ ತೀರೋದಾಗ ಎಲ್ಲ ಸೀರೆಗಳನ್ನ ಉಡಿಸ್ತಾರೆ. ಇದು ನಮ್ಮಮ್ಮನ ಅಣ್ಣನ ಹೆಂಡ್ತಿ, ನಮ್ಮ ಅತ್ತೆ ಉಡ್ಸಿರೋ ಸೀರೆ. ಈಗ ನಾಲ್ಕು ಸೀರೆಗಳಾಯಿತು. ನಾಲ್ಕು ಸೀರೆಗೆ ನಾಲ್ಕು ಬ್ಲೌಸ್ ಹೊಲಿಸ್ಬೇಕು. ಇಲ್ಲಾಂದರೆ ಎಷ್ಟು ಬೇಕು ದುಡ್ಡು? ಏನು ಡಿಸೈನ್ ಬೇಡ, ಏನು ಬೇಡ, ಹೊಲಿಸ್ತೀನಿ, ಮಾಮೂಲಿ ಹೊಲಿಸ್ತೀನಿ ಅಂದರು ಒಂದು ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ ಅಂತೂ ಬೇಕು. ಶಿವಮೊಗ್ಗ ಕಮ್ಮಿ ಪ್ರೈಸ್ ಅಂತಾರೆ ಎಲ್ಲ, ಬೆಂಗಳೂರಿಗಿನ ಕಾಸ್ಟ್ಲಿ ಇಲ್ಲಿ. ತರಕಾರಿನೇ ಆಗಲಿ, ಈಗ ನಾವಿರೋ ಏರಿಯಾದಲ್ಲಂತೂ ಎಲ್ಲ ಕಾಸ್ಟ್ಲಿ. ತರಕಾರಿನೇ ಆಗಲಿ, ಬಟ್ಟೆ ಹೊಲಿ ಹೊಲ್ಸೋದೇ ಆಗಲಿ ಎಲ್ಲ ಕಾಸ್ಟ್ಲಿ. ಬೆಂಗಳೂರಿಗಿನ್ನ ಇಲ್ಲೇ ಕಾಸ್ಟ್ಲಿ.
ಪಲ್ಯ ರೆಡಿ ಆಯಿತು, ಇನ್ನೇನಿದ್ರು ತಿನ್ನೋದೇ ಬಾಕಿ. Ready to eat.
ನನಗೆ ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಬಟ್ಟೆಗಳನ್ನು ಜಾಸ್ತಿ ತೊಗೊಳಕ್ಕೆ ನನ್ನ ಕೈಯಲ್ಲಿ ಆಗ್ತಾಯಿರಲಿಲ್ಲ. ಈಗಲೇ ಅನಿಸುತ್ತೆ ನನಗೆ ಬಟ್ಟೆಗಳ ಮೇಲೆ ಬಟ್ಟೆ, ಬಟ್ಟೆಗಳ ಮೇಲೆ ಬಟ್ಟೆ ಬರ್ತಿರೋದು. ಎಲ್ರಿಗೂ ಎಲ್ಲ ಭಾಗ್ಯಗಳು ಸದಾ ಮುನ್ನೂರ ಅರವತ್ತೈದು ದಿವಸ ನಾವಿರೋವರೆಗೂ ಸಿಕ್ಕಲ್ಲ. ಒಂದೊಂದು ಪೀರಿಯಡ್ ಆಫ್ ಟೈಮಲ್ಲಿ ಕೆಲವರಿಗೆ ಅನ್ನ ಭಾಗ್ಯ, ಬಟ್ಟೆ ಭಾಗ್ಯ. ನನಗೀಗ ಅಟ್ ಪ್ರೆಸೆಂಟ್ ಬಟ್ಟೆ ಭಾಗ್ಯ ಬರ್ತಾಯಿದೆ. ಎಲ್ರಿಗೂ ಎಲ್ಲ ಟೈಮಲ್ಲಿ ಎಲ್ಲವೂ ಸಿಗಲ್ಲ. ಎಲ್ಲದಕ್ಕೂ ಒಂದೊಂದು ಪೀರಿಯಡ್ ಅನ್ನೋದಿರುತ್ತೆ, ಎಲ್ಲದಕ್ಕೂ ಒಂದೊಂದು ಕೊನೆ ಅನ್ನೋದಿರುತ್ತೆ. ಹಾಗೆ ನಮಗಂತೂ ಯಾವ ಭಾಗ್ಯನೂ ಇಲ್ಲ, ಅನ್ನ ಭಾಗ್ಯ, ಬಟ್ಟೆ ಭಾಗ್ಯ ಎರಡೇ ಇರೋದು. ಅದನ್ನಾದರೂ ನಾವು ಹಾಕ್ಕೊಂಡು ಎಂಜಾಯ್ ಮಾಡಬೇಕಲ್ವ. ಮುಂದೆ ಏಜ್ ಆದಮೇಲೆ ಬಟ್ಟೆ ಹಾಕ್ಕೊಳ್ಳೋಕ್ಕಾಗಲ್ಲ, ಏನು ಹಾಕ್ಕೊಂಡ್ರು ಚೆನ್ನಾಗಂತೂ ಕಾಣಲ್ಲ ಏಜ್ ಆಗಿಬಿಟ್ರೆ. ಮುಖ ಎಲ್ಲ ಸುಕ್ಕಾಗಿ ಕೂದಲೆಲ್ಲ ಹಣ್ಣಾದರೆ ಏನು ಬಟ್ಟೆ ಹಾಕ್ಕೊಂಡ್ರು ವೇಸ್ಟು. ಈಗಲೇ ಕೂದಲೆಲ್ಲ ಹಣ್ಣಾಗ್ತಾಯಿದೆ. ಇದು ಕೂದಲೆಲ್ಲ ಹಣ್ಣಾಗೋದು ಅನ್ನೋದು ಮಲೆನಾಡು ಭಾಷೆ. ಇದು ರಂಜಿತಾ ಹೇಳಿದ್ದು. ರಂಜಿತಾ ಅವಳು ಹೇಳೋ ಸ್ಟೈಲಲ್ಲಿ ನಗು ಬರುತ್ತೆ. ರಂಜಿತಾ ಹೇಳ್ತಾಯಿದ್ಲು ಕೂದಲೆಲ್ಲ ಹಣ್ಣಾಗಿದ್ದಾವೆ ಅಂತ. ಅವಳು ಹೇಳಿದಾಗ ತುಂಬ ನಗಾಡಿದ್ವಿ ನಾವು. ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ಅವಳ ಬಾಯಲ್ಲಿ, ಅವರು ಎನ್ ಆರ್ ಪುರದವರಲ್ಲ, ಅವ್ರ ಭಾಷೆಯಲ್ಲಿ ಕೇಳಿದಾಗ ನಗು ಬರುತ್ತೆ. ಹಾಗೆ ಎಲ್ಲವೂ ಕೂಡ ಯಾವುದೂ ನಿತ್ಯ ನಿರಂತರ ಅಲ್ಲ, ಎಲ್ಲವೂ ಚೇಂಜ್ ಆಗುತ್ತೆ. ಹಣೆಯಲ್ಲಿ ಏನು ಬರೆದಿರುತ್ತೋ ಅದೇ ಆಗೋದು. ಎಲ್ಲವೂ ಎಲ್ಲರೂ ಎಲ್ಲ ಟೈಮಲ್ಲೂ ಸಿಗಲ್ಲ, ಎಲ್ಲ ಪೂರ್ವ ನಿರ್ಧಾರಿತ. ನನಗೇನು ಈ ಥರ ವಿಚಾರಗಳನ್ನ ಹೇಳ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಾನು ಹೇಳ್ತೀನಿ. ನನ್ನನ್ನು ಕೆಟ್ಟವಳು ಅನ್ನೋರಿಗೆ, ನಾನು ಆ ಥರ ಕೆಟ್ಟವಳಾಗಿದ್ದರೆ ಮನಸ್ಸಿನಂತೆ ಮಹಾದೇವ ಅಲ್ವಾ, ನಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದೇ ಬರುತ್ತೆ ತಾನೇ. ನಾನು ಕೆಟ್ಟ ಕೆಟ್ಟ ವಿಚಾರಗಳ ಬಗ್ಗೆನೇ ಮಾತಾಡುತ್ತಾ ಕೂತ್ಕೊಂಡು ಅವ್ರಿವ್ರ ಕಾಲು ಎಳೆಯೋದು, ಅವ್ರು ಇವ್ರಿಗೆ ಹಂಗೆ ಹಿಂಗೆ ಅನ್ನೋದು ಮಾಡ್ತಾ ಇರ್ಬೋದಿತ್ತಲ್ವ. ನಾನಾದರೆ ಆ ಥರದವಳಲ್ಲ. ನನ್ನ ಹತ್ರ ನನ್ನ ಜೊತೆ ಮಾತಾಡಿದಾಗ ನನ್ನ ಜೊತೇಲಿ ಇದ್ದವ್ರಿಗಷ್ಟೇ ನಾನು ಏನು ಅಂತ ಗೊತ್ತಾಗತ್ತೆ. ಮುಖ ನೋಡಿ ನಾವು ವೀಡಿಯೋದಲ್ಲಿ ಮಾತಾಡೋದು ನೋಡಿ ಜಡ್ಜ್ ಮಾಡಬಾರ್ದು. ಯಾರು ಹೆಂಗೋ ನಂಗೆ ಗೊತ್ತಿಲ್ಲ, ಆದರೆ ಮಾತ್ರ ನಾನು ನಾನೇನಿದೆಯೋ ಅದೇ ರಿಯಾಲಿಟಿನೇ ನಿಮ್ಮ ಹತ್ರ ಹೇಳ್ಕೊಳ್ಳೋದು.
ಬರೀ ನಾನು ನೆಗೆಟಿವಿಟಿ ಬಗ್ಗೆ ಮಾತಾಡ್ತೀನಿ ಅಂತ ಕೆಲವ್ರಿಗೆ ಅನಿಸ್ಬೋದು. ಯಾಕೆಂದರೆ ಜನಗಳು ನಾನು ಸುಮ್ಮನೆ ಇದ್ದರೂ ಜನಗಳು ಸುಮ್ಮನೆ ಬಿಡಲ್ಲ. ನನ್ನ ಪಾಡಿಗೆ ನಾನು ಅವ್ರ ಕೂಡ ಸವಾಸನೆ ಬೇಡ ಅಂದ್ಬಿಟ್ಟು ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಪರ್ಸ್ನಲಿ ಯಾರೂ ಕೂಡ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪರ್ಸ್ನಲಿ ಪರಿಚಯ ಇರಬೇಕಂತಲೇ ಇಲ್ಲ. ನಮ್ಮ ವೀಡಿಯೋಸ್ಗಳು ನೋಡಿದ್ರೆ ಸಾಕು, ಅಷ್ಟಕ್ಕೆ ಉರ್ಕೊಂಡು ರಿಯಾಕ್ಟ್ ಮಾಡ್ತಾಯಿರ್ತಾರೆ. ಸುಮ್ಮ ಸುಮ್ಮನೆ ಕಾರಣ ಇಲ್ಲದೆ ನಾವೇನೂ ಅವ್ರಿಗೆ ತೊಂದರೆ ಕೊಡ್ದಿರ ಸುಮ್ಮ ಸುಮ್ಮನೆ ಶತ್ರುಗಳು ಉಟ್ಕೊಳ್ಳೋ ಜಾಗ ಅಂದರೆ ಅದು ಸೋಷಿಯಲ್ ಮೀಡಿಯಾ ಮಾತ್ರ. ಇನ್ಸ್ಟಾಗ್ರಾಮಲ್ಲಷ್ಟೇ ಕೆಲವರು ಅವರಿಗೆ ಸ್ವಂತಿಕೆ ಅನ್ನೋದೇ ಇರಲ್ಲ, ಬೇರೆಯವ್ರದ್ದು ವಿಡಿಯೋದ ಯಾವ್ದಾರ ಒಂದು ತುಣುಕು ತೊಗೊಂಡು ಅದ್ರ ಬಗ್ಗೆನೇ ವೀಡಿಯೋ ಮಾಡಿಕೊಂಡು, ಕೆಲವರು ಕಾಲೆಳೆದು ಬೇರೆಯವ್ರನ್ನ ಕಾಲು ಎಳೆದು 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 ಬೇರೆಯವ್ರನ್ನೇ ಒಂದು ಟಾಪಿಕ್ ಇಟ್ಕೊಂಡು ಕಾಲೆಳೆದೇ ಸಿಕ್ಕಾಪಟ್ಟೆ ಫಾಲೋವರ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಏನೋ ಬೇರೆ ಆ ಮೂಲಕನಾದರೂ ಅವ್ರಿಗೆ ಹೊಟ್ಟೆ ತುಂಬೋಕ್ಕೆ ಒಂದು ದಾರಿ, ಫಾಲೋವರ್ಸು ಜಾಸ್ತಿ ಆದರೂ ಬೇರೆಯವರಿಂದ ಅವರು ಯೂಟಿಲೈಸ್ ಮಾಡ್ಕೊತಾರೆ. ನನಗಂತೂ ಇನ್ಸ್ಟಾಗ್ರಾಮಲ್ಲಿ ಒಂದೇ ಒಂದು ನೋಡಿ ನೋಡಿ ಬೇಜಾರಾಗಿದೆ ಜನಗಳದ್ದು. ಏನಪ್ಪ ಅಂದರೆ ಹಿಂಗೆ ಕೈ ಎತ್ತೋದು, ಇದೊಂದು ಸ್ಟೈಲು, ಹಿಂಗೆ ಕೈ ಎತ್ತೋದು, ಮತ್ತು ಹಿಂಗೆ ಇಟ್ಕೊಳ್ಳೋದು, ಮತ್ತು ಮೇಲೆ ನೋಡೋದು, ಇವು ಮೂರೇ ನೋಡಿ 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 ಸಾಕಾಗ್ಬಿಟ್ಟಿದೆ. ಇವು ಮೂರು ಬಿಟ್ಟರೆ ಅವ್ರಿಗೆ ಬೇರೆ ಇನ್ನೇನು ಸಿಗೋಲ್ಲ ಅನಿಸುತ್ತೆ. ಮೂರು ಹಿಡ್ಕೊಂಡೆ ಸಿಕ್ಕಾಪಟ್ಟೆ ಫಾಲೋವರ್ಸ್ಗಳನ್ನ ಮಾಡ್ಕೊಂಬಿಟ್ಟಿದ್ದಾರೆ. ಅವ್ರಿಗೆ ಸ್ವಂತಿಕೆ ಅನ್ನೋದೇ ಇಲ್ಲ. ಈಗ ನಾನು ಈ ನೆಗೆಟಿವಿಟಿ ಬಗ್ಗೆ ಜನಗಳ ಬಗ್ಗೆ ನಾವು ಮಾತಾಡೋದು ಬೇಡ ಅಂತೀವಿ. ನನ್ನ ಪಾಡಿಗೆ ನಾನಿದ್ದರೂ ಜನಗಳು ಬಿಡಲ್ಲ. ನಮ್ಮದೇ ಟೇಸ್ಟ್ ಜಾಸ್ತಿ ಅನಿಸುತ್ತೆ. ನಾನಂತೂ ಕೆಲವ್ರ ವಿಚಾರಕ್ಕೆ ಹೋಗಲ್ಲ. ನಾನಾಗಿ ನಾನು ಯಾರಿಗೂ ಜಗಳ ತಕ್ಕೊಂಡು ಕಾಲು ಕೆರ್ಕೊಂಡು ನನ್ನ ಜಗಳಕ್ಕೆ ಹೋಗಲ್ಲ. ನನ್ನ ವಿಷಯಕ್ಕೆ ಬಂದಾಗ ಮಾತ್ರ ನಾನು ರಿಯಾಕ್ಟ್ ಮಾಡ್ತೀನಿ. ನಾನಾಗಿ ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ಏನು ಗೊತ್ತಾ, ಎಲ್ಲವನ್ನೂ ನಾವು ಕಾಲಕ್ಕೆ ಬಿಟ್ಬಿಡಬೇಕು. ಕಾಲನೇ ಸರಿಯಾದ ಶಿಕ್ಷಕ. ಅವ್ರವ್ರ ಮನಸ್ಸೇ ಅವ್ರಿಗೆ ಕಾರಣ. ಅವರು ಆತ್ಮಸಾಕ್ಷಿ ಗೊತ್ತಿರುತ್ತೆ. ಏನನ್ನು ಇಟ್ಕೊಂಡು ನಾವು ಮಾತಾಡ್ತೀವಿ, ಏನನ್ನು ಇಟ್ಕೊಂಡು ನಾವು ಕಂಟೆಂಟ್ ಮಾಡ್ತೀವಿ ಅಂತ. ಅದಕ್ಕೆ ದೇವರೇ ಅದು ಸರಿಯಾದ ಶಿಕ್ಷೆ ಕೊಡ್ತಾನೆ. ಸುಮ್ಮನೆ ನಾವು ಮಾತಾಡಿ ಮಾತಾಡಿ ನೋಡುಗರಿಗೂ ಇವರೇನಪ್ಪ ಬರೀ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾರೆ, ಇದೇನು ಅನ್ನಂಗಾಗುತ್ತೆ. ಸಾಕು, ಮತ್ತೆ ಮತ್ತೆ ನಾವು ಅದನ್ನೇ ನೆಗೆಟಿವಿಟಿನೇ ಸ್ಪ್ರೆಡ್ ಮಾಡಬಾರ್ದು. ಅವ್ರವ್ರ ಕರ್ಮ ಅವ್ರವರಿಗೆ ಬಿಟ್ಬಿಡೋದು. ರಿಯಲ್ ಲೈಫಲ್ಲಿ ತೊಂದರೆ ಕೊಟ್ಟಿರ್ತಾರೆ ಅವರಿಗೆ, ಆಯಿತಾ? ಅವ್ರಿಗೆ ಮೀಟ್ರಿದ್ರೆ ರಿಯಲ್ ಲೈಫಲ್ಲಿ ಯಾರು ತೊಂದರೆ ಕೊಡ್ತಾರೋ ಅವ್ರನ್ನ ಹಿಡ್ಕೊಂಡು ಜಾಡಿಸ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಫೋನ್ ಓಪನ್ ಮಾಡಿದ್ರೆ ಕಣ್ಣಿಗೆ ಕಾಣ್ತೀವಿ ನಾವು. ಫೋನ್ ಓಪನ್ ಮಾಡಿದ್ರೆ ಕಣ್ಣಿಗೆ ಕಾಣೋ ಜನಗಳು ನಮ್ಮ ಮೇಲೆ ಜಲಸ್ ಪಡ್ತಾರೆ, ಅವ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ. ಇಂಥ ದಡ್ಡ ಜನಗಳಿಗೆ ಇಂಥ ಜನಗಳಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.